ಬೆಳಗ್ಗೆ ಹತ್ತು ಗಂಟೆಯಿಂದ ನೀವೆಲ್ಲ ಸನ್ನದ್ಧರಾಗಿ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡು ಇಲ್ಲಿವರೆಗೆ ಬಹಳ ಶಾಂತ ಚಿತ್ತದಿಂದ ಸಮ್ಮಿಳಿತರಾಗಿದ್ದೀರಿ. ಇವತ್ತು ಅರಕೇರಾ ನಗರದಲ್ಲಿ ನೀವು ಮಾಡಿರುವಂತಹ ಭವ್ಯ ದಿವ್ಯವಾದ ಈ ಸಮಾರಂಭವನ್ನ ನೋಡಿದರೆ ಬಹುತೇಕ ಈ ನಗರದ ಧಾರ್ಮಿಕ ಇತಿಹಾಸದಲ್ಲಿಯೇ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂತಹ ಒಂದು ಅಭೂತಪೂರ್ವ ಸಮಾರಂಭ ಇದಾಗಿದೆ ಅನ್ನುವಂಥ ಮಾತನ್ನ ಇಲ್ಲೇ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಸಮಾರಂಭದ ಪೂರ್ವದಲ್ಲಿ ಭವ್ಯ ದಿವ್ಯವಾಗಿರುವಂತಹ ಪುರಪ್ರವೇಶದ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನ ನೀವೆಲ್ಲ ನೆರವೇರಿಸಿದಿರಿ. ಕುಂಭವನ್ನ ಹೊತ್ತಿರುವಂತಹ ತಾಯಂದಿರು, ಅನೇಕ ವಾದ್ಯಮೇಳ, ಭಕ್ತಿ ತುಂಬಿದ ಹೃದಯದಿಂದ ಭಕ್ತರು ಮಾಡ್ತಾ ಇರುವಂತಹ ಜಯಘೋಷ, ಇವೆಲ್ಲವುಗಳ ಮಧ್ಯದಲ್ಲಿ ಅತ್ಯಂತ ವೈಭವೋಪೇತವಾಗಿ ಮಾಡಿರುವಂತಹ ಉತ್ಸವವನ್ನು ನೋಡಿ ಜಗದ್ಗುರುಗಳವರು ಸಂತೋಷಭರಿತರಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದಿಂದ ಮಂಗಲಾಶೀರ್ವಾದವನ್ನ ಅನುಗ್ರಹಿಸುವವರು ಆಗ್ತಾ ಇದ್ದಾರೆ. ಉತ್ಸವದಲ್ಲಿ ಭಕ್ತಸ್ತೋಮ ಎಷ್ಟು ಸೇರಿತ್ತು ಅಂದ್ರೆ, ಪಲ್ಲಕ್ಕಿಯೊಳಗೆ ಕುಳಿತುಕೊಂಡು ನಾವು ದೃಷ್ಟಿಯನ್ನ ಮುಂದೆ ಹಾಸಿದ್ರ ನಮ್ ದೃಷ್ಟಿ ಎಲ್ಲಿ ತನಕ ಹರಿತದ ಅಲ್ಲಿ ತನಕ ಜನರ ತಲೆನ ಕಾಣಿಸ್ತಿದ್ದ ಹೊರತು ನೆಲನ ನಮಗ್ ಕಂಡಿಲ್ಲ. ಅಷ್ಟು ಭಕ್ತಸ್ತೋಮ, ತಾಯಂದಿರ ಕುಂಭ, ವಾದ್ಯ ಮೇಳ ಇವೆಲ್ಲವುಗಳ ಮೂಲಕ ಐತಿಹಾಸಿಕವಾದ ಅಡ್ಡಪಲ್ಲಕ್ಕಿ ಉತ್ಸವವನ್ನು ನೀವೆಲ್ಲ ಮಾಡಿದವರಾಗಿದ್ದೀರಿ.
ಆ ನಂತರ ಸರ್ವಾಂಗ ಸುಂದರವಾಗಿ ಈ ಧರ್ಮ ಸಮಾರಂಭ ನಡೆದುಕೊಂಡು ಬಂದಾಗಿದೆ. ಇದಕ್ಕೆಲ್ಲ ಕಾರಣ ಕೇವಲ ಒಂದೇ ಒಂದು ವರ್ಷದಲ್ಲಿ ಅತ್ಯಂತ ಭಕ್ತಿಯಿಂದ ಭವ್ಯ ದಿವ್ಯವಾಗಿ ನೀವೆಲ್ಲ ನಿರ್ಮಾಣ ಮಾಡಿರುವಂತಹ ನೂತನ ರಥದ ಲೋಕಾರ್ಪಣೆ ಮುಖ್ಯವಾಗಿರುವಂತಹ ಕಾರಣ. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ವಿಶೇಷ ಸಂದರ್ಭದಲ್ಲಿ ಉತ್ಸವ ಮೂರ್ತಿಯನ್ನ ಪಲ್ಲಕ್ಕಿಯ ಮೂಲಕ ಉತ್ಸವ ಮಾಡಿದರೆ ವರ್ಷಕ್ಕೊಮ್ಮೆ ತೇರಿನೊಳಗ ಕೂಡ್ರಿಸಿ ತೇರಿನ ಮೂಲಕ ದೇವರ ಉತ್ಸವವನ್ನು ಮಾಡುವಂತಹದ್ದು ವಾಡಿಕೆ ಮತ್ತು ಪದ್ಧತಿ. ನಮ್ಮ ರಾಜಶೇಖರ್ ನಾಯಕರು ಹೇಳಿದಂಗ ಎಂಟನೇ ಶತಮಾನಕ್ಕಿಂತಲೂ ಪ್ರಾಚೀನವಾಗಿರುವಂತಹ ಈ ದೇವಸ್ಥಾನ ಇವತ್ತು ನೂತನ ರಥವನ್ನ ಪಡೆದುಕೊಂಡಿದೆ ಅಂದ್ರೆ ಈ ದೇವಸ್ಥಾನದ ವೈಭವ ಇನ್ಮೇಲೆ ಇನ್ನೂ ನೂರು ಪಟ್ಟು ಜಾಸ್ತಿ ಆಗೋದ್ರಲ್ಲಿ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನ ನಾವಿಲ್ಲೇ ಹೇಳಲಿಕ್ಕೆ ಬಯಸ್ತೀವಿ. ಅದರಲ್ಲೂ ವಿಶೇಷವಾಗಿ ದೇವಸ್ಥಾನದ ಭಕ್ತರು, ಶಿಷ್ಯರು ಬೇರೆ ಬೇರೆ ಗ್ರಾಮಗಳಲ್ಲಿ ಬೆರಳೆಣಿಕೆಯಲ್ಲಿ ಮಾತ್ರ ಇದ್ರೂ ಕೂಡ ದೇವಸ್ಥಾನ ನಮ್ಮೂರೊಳಗಿದೆ, ಪ್ರಾಚೀನವಾದ ದೇವಸ್ಥಾನ ಇದು, ಅತ್ಯಂತ ಜಾಗೃತವಾದ ಸೂಗೂರೇಶ್ವರನ ವಾಸಸ್ಥಾನ ಇದು. ಈ ದೇವಸ್ಥಾನಕ್ಕ ತೇರ್ ಮಾಡೋದು ಅದು ನಮ್ಮೆಲ್ಲರ ಜವಾಬ್ದಾರಿ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಬಹಳ ಉದಾರ ಹೃದಯದಿಂದ ನೀವೆಲ್ಲ ದೇಣಿಗೆಯನ್ನು ಸಲ್ಲಿಸಿ ಇಂಥ ಒಂದು ಭವ್ಯ ರಥ ನಿರ್ಮಾಣ ಆಗಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ಅದರಲ್ಲೂ ವಿಶೇಷವಾಗಿ ಮೂವತ್ತಾರಡಿ ಎತ್ತರದ ರಥವನ್ನು ನಿರ್ಮಾಣ ಮಾಡಿ ವೀರಶೈವ ಧರ್ಮದ ಏನು ಮೂವತ್ತಾರು ತತ್ವಗಳಿದ್ದಾವೆ, ಆ ತತ್ವದ ಕುರುಹಾಗಿ ತತ್ವದ ಪ್ರತೀಕವಾಗಿ ರಥವನ್ನು ನಿರ್ಮಾಣ ಮಾಡಿದ್ದು ಮತ್ತೊಂದು ದಾಖಲೆ ಅನ್ನುವಂಥ ಮಾತನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.
ಸಾಮಾನ್ಯವಾಗಿ ಒಂದು ರಥ ತಯಾರಾಯ್ತು ಅಂದ್ರೆ ಆ ರಥದ ಮೇಲೆ ದೇವರು ಬಂದು ಕೂಡಿರ್ತಾನೆ. ದೇವರು ಬಂದು ಕುಳಿತ ಅಂದ್ರ ಆ ರಥ ಎಳೆಯೋದಕ್ಕೆ ಶುರುವಾಗ್ತದೆ. ಪಾದಗಟ್ಟೆಯವರೆಗೆ ರಥ ಎಳಿತಾರೆ. ಆಮೇಲೆ ಪುನಃ ವಾಪಸ್ ಬಂದು ರಥೋತ್ಸವವನ್ನು ಪೂರ್ಣಗೊಳಿಸಿ ಉತ್ಸವ ಮೂರ್ತಿಯನ್ನ ದೇವಸ್ಥಾನದ ಕಡೆಗೆ ತೆಗೆದುಕೊಂಡು ಹೋಗುವಂತಹದ್ದು ಪದ್ಧತಿ, ವಾಡಿಕೆ. ರಥದಲ್ಲಿ ದೇವರನ್ನ ಕೂಡಿಸಿ ಉತ್ಸವ ಮಾಡುವ ಈ ಪದ್ಧತಿಯ ಹಿನ್ನೆಲೆಯ ಉದ್ದೇಶ ಏನು ಅಂತ ಕೇಳಿದ್ರೆ, ಒಂದ್ ಕಾಲ ಇತ್ತು ದೇವಸ್ಥಾನದೊಳಗ ಇಂಥವರೇ ಬರಬೇಕು, ಇಂಥವರೇ ದರ್ಶನ ಮಾಡ್ಕೊಳ್ಬೇಕು, ಇಂಥವ್ರಿಗೆ ಮಾತ್ರ ಪ್ರವೇಶ, ಇಂಥವ್ರಿಗೆ ಪ್ರವೇಶ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಯಾರ್ಯಾರಿಗೆ ದೇವಸ್ಥಾನದಲ್ಲೂ ಕೂಡ ಪ್ರವೇಶ ಇಲ್ವೋ, ದೇವರನ್ನ ದರ್ಶನ ಮಾಡ್ಕೊಳ್ಳಿಕ್ಕಾಗಿರಂಗಿದಿಲ್ಲ, ಆಗೋದಿಲ್ವೋ, ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ವೋ, ಅಂಥವರು ಎಲ್ಲರಿಗೂ ಕೂಡ ವರ್ಷದಲ್ಲಿ ಒಮ್ಮೆ ಆದರೂ ಕೂಡ ದೇವರ ದರ್ಶನ ಆಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡೇನೆ ತೇರ್ನೊಳಗೆ ದೇವರನ್ನ ಕರ್ಕೊಂಡು ಹೋಗುವಂತಹದ್ದು ಪದ್ಧತಿ. ತೇರು ಎಲ್ಲಕ್ಕಿಂತಲೂ ಎತ್ತರ ಮಾಡ್ತಾರ. ಯಾಕೆ ಅಂದ್ರ ಲಕ್ಷಗಟ್ಟಲೆ ಜನ ಸೇರಿದ್ರು ಕೂಡ ಯಾರಿಗೂ ದೇವರ ದರ್ಶನ ಆಗಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಎಲ್ಲೇ ನಿಂತರೂ ಕೂಡ ಜನಸಂದಣಿಯಲ್ಲಿ ಕಟ್ಟ ಕಡೆಗೆ ನಿಂತ ವ್ಯಕ್ತಿಗೂ ಕೂಡ ದೇವರ ದರ್ಶನ ಆಗಬೇಕು, ದೇವರ ಆಶೀರ್ವಾದ ಅವನಿಗೂ ಸಿಗಬೇಕು ಅನ್ನುವಂಥ ಉದ್ದೇಶವನ್ನಿಟ್ಕೊಂಡು ಈ ದೇಶದಲ್ಲಿ ತೇರು, ತೇರಿನಲ್ಲಿ ದೇವರ ಉತ್ಸವ, ದೇವರ ದರ್ಶನ ಮಾಡಿಕೊಳ್ಳಿಕ್ಕೆ ಎಲ್ಲರಿಗೂ ಮುಕ್ತವಾಗಿರುವಂತಹ ಅವಕಾಶವನ್ನು ಕಲ್ಪಿಸಿಕೊಡುವಂತಹ ವ್ಯವಸ್ಥೆಯನ್ನ ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಮೋಕ್ಷವನ್ನು ಪಡೆಯಲಿಕ್ಕೆ, ದೇವರ ದರ್ಶನವನ್ನು ಮಾಡಿಕೊಳ್ಳಿಕ್ಕೆ, ದೇವರ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಯಾವುದೇ ಜಾತಿ, ಮತ, ಪಂಥ ಅನ್ನುವಂಥ ಭೇದ ಭಾವ ಇಲ್ಲದೆ ಎಲ್ಲರಿಗೂ ದೇವರ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಮುಕ್ತವಾಗಿರುವಂತಹ ಅವಕಾಶ ಇದೆ ಅನ್ನೋದರ ಪ್ರತೀಕವೇ ಅದು ತೇರಿನ ಉತ್ಸವ ಅನ್ನುವಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅಂತೇನೆ ಉಳಿದ ಎಲ್ಲ ಕಡೆಗೂ ಕೂಡ ಬೇರೆ ಬೇರೆ ರೀತಿಯಾಗಿರುವಂತಹ ರಿಸ್ಟ್ರಿಕ್ಷನ್ಸ್ ಗಳನ್ನ, ನಿಯಮಗಳನ್ನ ನಾವೆಲ್ಲ ನೋಡ್ತೇವೆ. ಆದ್ರೆ ಜಾತ್ರೆಯಲ್ಲಿ ತೇರು ಎಳೆಯೋದ್ರೊಳಗೆ ಮಾತ್ರ ಯಾವ ನೇಮನೂ ಇರಂಗಿಲ್ಲ, ಯಾವ ಕಾನೂನು ಇರಂಗಿಲ್ಲ, ಯಾವ ಸಂಹಿತೆನೂ ಇರಂಗಿಲ್ಲ. ಯಾರು ಬರ್ತಾರೆ ಎಲ್ಲರಿಗೂ ಹಗ್ಗ ಮುಟ್ಲಿಕ್ಕೆ, ಯಾರು ಬರ್ತಾರೆ ಎಲ್ಲರಿಗೂ ತೇರು ಎಳೀಲಿಕ್ಕೆ, ಯಾರು ಬರ್ತಾರೆ ಎಲ್ಲರಿಗೂ ಬೆಂಡ ಬೆತ್ತಸ ಬಾಳೆಹಣ್ಣು ಹಾರಿಸಿ ದೇವರಿಗೆ ಅರ್ಪಣೆ ಮಾಡ್ಲಿಕ್ಕೆ ಮುಕ್ತವಾಗಿರುವಂತಹ ಅವಕಾಶವನ್ನ ಎಲ್ಲಿ ಕೊಡ್ಲಾಗ್ತದೆ ಅಂದ್ರೆ ಅದು ಜಾತ್ರೆಯಲ್ಲಿ ಕೊಡ್ಲಾಗ್ತದೆ, ತೇರಿನ ಉತ್ಸವದಲ್ಲಿ ಕೊಡ್ಲಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸೂಗೂರೇಶ್ವರನ ದರ್ಶನ ವರ್ಷದೊಳಗೆ ಒಮ್ಮೆ ಅರಕೇರ ಗ್ರಾಮದಲ್ಲಿ ಎಲ್ಲ ಭಕ್ತರಿಗೆ ಮುಕ್ತವಾಗಿ ದೊರೆಯಲಿಕ್ಕೆ ಒಂದು ದೊಡ್ಡ ಅವಕಾಶವನ್ನ ಈ ತೇರಿನ ಮೂಲಕ ನೀವೆಲ್ಲ ಮಾಡಿಕೊಟ್ಟಿದ್ದೀರಿ. ಇದು ಹೆಮ್ಮೆ ಪಡಬೇಕಾಗಿರುವಂತಹ, ಅಭಿಮಾನ ಪಡಬೇಕಾಗಿರುವಂತಹ ಸಂಗತಿ ಅನ್ನುವಂತಹದ್ದನ್ನ ಮೊಟ್ಟ ಮೊದಲು ನಾವು ಹೇಳಲಿಕ್ಕೆ ಬಯಸ್ತೇವೆ. ಇದರ ಜೊತೆಗೆ ತೇರ್ ನಿರ್ಮಾಣ ಆಯ್ತು ಅಂದ್ರ ದೇವರು ಬಂದು ಅಲ್ಲಿ ಕೂಡಿರ್ತಾನ. ನೀವೆಲ್ಲ ಸಾಗೋಣಿ ಕಟ್ಟಿಗೆಯಿಂದ ಕೋಟಿ ಕೋಟಿ ಹಣವನ್ನ ಸಂಗ್ರಹ ಮಾಡಿ ಖರ್ಚು ಮಾಡಿ ತೇರನ್ನ ನಿರ್ಮಾಣ ಮಾಡಿದ್ದೀರಿ. ಈ ಪ್ರಪಂಚದೊಳಗ ಎರಡು ಪ್ರಕಾರದ ತೇರಿರ್ತಾವ. ಎರಡು ಪ್ರಕಾರದ ತೇರು. ಒಂದು, ದೇವರು ಬಂದು ಇಲ್ಲೇ ಕೂಡ್ರಲಿ ಅಂತ ಹೇಳಿ ದೇವರ ಭಕ್ತರೆಲ್ಲ ಸೇರ್ಕೊಂಡು ದೇವರಿಗಾಗಿ ಮನುಷ್ಯರು ನಿರ್ಮಾಣ ಮಾಡಿರುವಂಥ ತೇರು. ಅದು ಕಟ್ಟಿಗೆದಾಗಿರಬಹುದು, ಕಬ್ಬಿಣದ್ದೇ ಆಗಿರಬಹುದು, ಕಲ್ಲಿಂದೇ ಆಗಿರಬಹುದು, ಅಥವಾ ಇನ್ನು ಬೇರೆ ಬೇರೆ ಯಾವುದೋ ಪದಾರ್ಥವನ್ನು ಬಳಸಿ ನಿರ್ಮಾಣ ಮಾಡಿರುವಂಥ ತೇರಾಗಿರಬಹುದು. ಆ ಎಲ್ಲ ತೇರುಗಳು ಮನುಷ್ಯನಿಂದ ನಿರ್ಮಾಣಗೊಂಡಿರುವಂಥ ತೇರು. ಇನ್ನೊಂದು ತೇರಿದೆ, ಅದು ದೇವರು ನಾನು ಬಂದು ಇಲ್ಲಿ ಕೂಡಬೇಕು ಅಂತ ಹೇಳಿ ದೇವರು ತನಗಾಗಿ ತಾನೇ ನಿರ್ಮಾಣ ಮಾಡಿಕೊಂಡಿರುವಂಥ ತೇರು. ದೇವರು ತನಗಾಗಿ ತಾನೇ ನಿರ್ಮಾಣ ಮಾಡಿಕೊಂಡಿರುವಂತ ತೇರು ಯಾವುದು ಅಂತ ಕೇಳಿದ್ರೆ ನಿಮ್ಮೆಲ್ಲರ ದೇಹವೇ ದೇವ ನಿರ್ಮಿತವಾಗಿರುವಂಥ ತೇರು. ಮನುಷ್ಯನ ದೇಹವೇ ದೇವ ನಿರ್ಮಿತವಾಗಿರುವಂಥ ತೇರು. ಇದನ್ನು ನಾವು ತೇರು ಮಾಡಿಕೊಂಡ್ವಿ ಅಂದ್ರ ಇದರಲ್ಲೂ ಕೂಡ ದೇವರು ತಾನಾಗೆ ಬಂದು ಕೂಡ್ಕೊ ಕೂಡಿರ್ತಾನೆ. ಆದ್ರೆ ಇದನ್ನ ತೇರನ್ನಾಗಿ ನಾವು ಮಾರ್ಪಾಟ ಮಾಡ್ಕೊಳ್ಬೇಕು. ಆದ್ರೆ ದೇಹವನ್ನ ನಾವು ಯಾವ್ಯಾವುದೋ ರೂಪದಲ್ಲಿ ಬಳಸಿಕೊಂಡು ಯಾವ್ಯಾವುದಕ್ಕೂ ಉಪಯೋಗ ಮಾಡಿಕೊಂಡು ಈ ದೇಹವನ್ನ ಏನೇನೋ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಆದ್ರ ಈ ದೇಹವನ್ನು ಕೂಡ ನಾವು ಒಂದು ತೇರನ್ನಾಗಿ ಮಾಡ್ಕೊಳ್ಬೇಕು. ಉಪನಿಷತ್ಕಾರರು ಬರ್ಕೊಂಡು ಬಂದಾರ, ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವಚ.
ಶರೀರದೊಳಗಿರುವಂತಹ ಆತ್ಮವೇ ಈ ರಥದ ಮಾಲೀಕ, ಈ ಶರೀರವೇ ತೇರು, ಶರೀರವೇ ಒಂದು ರಥ. ಸಾಮಾನ್ಯವಾಗಿ ಒಂದು ರಥ ಅಂದ್ರ ಅಲ್ಲಿ ಏನೇನು ಇರ್ತಾವ? ಆ ರಥದೊಳಗೆ ಮಾಲಕೊಬ್ಬ ಕುತ್ಕೊಂಡಿರ್ತಾನ, ಆಮೇಲೆ ಆ ರಥ ನಡೆಸುವಂಥ ಸಾರಥಿ ಇರ್ತಾನ, ಆ ರಥವನ್ನ ಎಳೆದೊಯ್ಯಲಿಕ್ಕೆ ಕುದುರೆಗಳು ಇರ್ತಾವ, ಆ ಕುದುರೆಗಳಿಗೆ ಲಗಾಮ್ ಹಾಕಿರ್ತಾರ, ಆ ಲಗಾಮು ಸಾರಥಿ ಕೈಯೊಳಗಿರ್ತದ. ರಥದಲ್ಲಿ ಕುಳಿತುಕೊಂಡಿರುವಂತಹ ರಥದ ಮಾಲೀಕ ಎಲ್ಲಿ ಹೋಗ್ಬೇಕು ಅಂತ ಹೇಳಿ ಸಾರಥಿಗೆ ನಿರ್ದೇಶನವನ್ನು ಕೊಡ್ತಾನೋ ಆ ನಿರ್ದೇಶನದಂತೆ ಕೈಯಲ್ಲಿರುವ ಲಗಾಮಿನ ಮೂಲಕ ಕುದುರೆಗಳಿಗೆ ಸೂಚನೆಯನ್ನು ಕೊಟ್ಟು ಆ ರಥವನ್ನ ಸಾರಥಿ ತೆಗೆದುಕೊಂಡು ಹೋಗ್ತಾನೆ. ಇದು ಒಂದು ರಥದ ವ್ಯವಸ್ಥೆ, ಒಂದು ರಥದ ವ್ಯವಸ್ಥೆ. ಆದ್ರೆ ನಮ್ಮ ದೇಹದಲ್ಲಿ ಮಾಲಕ ಯಾರು, ರಥ ಯಾವುದು, ಲಗಾಮ್ ಯಾವುದು, ಕುದುರೆ ಯಾವುದು ಅಂತ ಕೇಳಿದ್ರ ಇಂದ್ರಿಯಗಳೇ ಕುದುರೆಗಳು, ಪಂಚ ಇಂದ್ರಿಯಗಳೇ ಕುದುರೆಗಳು, ಮನಸ್ಸೇ ಲಗಾಮು, ಬುದ್ಧಿ ಸಾರಥಿ, ಶರೀರವೇ ರಥ, ಆತ್ಮವೇ ಈ ರಥದ ಮಾಲಕ. ಇದು ಒಂದು ಈ ದೇಹ ಅನ್ನುವಂಥ ರಥದ ವ್ಯವಸ್ಥೆ. ಆದ್ರೆ ಈ ದೇಹ ಅನ್ನುವಂಥ ರಥದಲ್ಲಿ ಹಿಂಗಿದ್ರೆ ಬಹಳ ಚಲೋ. ಆದ್ರೆ ಇಲ್ಲಿ ಏನಾಗ್ಯದ ಅಂತ ಕೇಳಿದ್ರ, ಕುದುರೆ ಹೋಗಿ ರಥದ ಮೇಲೆ ಕುಂತಾವ, ಮಾಲಕ್ ಹೋಗಿ ಕುದುರೆ ಆಗ್ಯಾನ. ಮನಸ್ಸು ಹೆಂಗ್ ಬೇಕಂಗ ಆಟ ಆಡಿಸ್ತದ. ಹೀಗಾಗಿ ಈ ದೇಹ ಏನಾಗ್ಯದ ಅಂತ ಕೇಳಿದ್ರ ಇದು ಒಂದು ವಿಚಿತ್ರವಾಗಿರುವಂಥ ರಥ ಆಗ್ಯದ. ರಥ ಹೆಂಗಿರ್ಬೇಕು ಹಂಗ ಇತ್ತು ಅಂದ್ರ ಇಲ್ಲಿ ದೇವರೇ ಬಂದು ಕುಳಿತುಕೊಳ್ತಾನ. ಆದ್ರ ಈ ರಥದೊಳಗ ವ್ಯವಸ್ಥೆ ಎಲ್ಲ ಕೆಟ್ಟ ಹೋಗ್ಯದ. ಅಲ್ಲಮ ಪ್ರಭುದೇವರು ಕೆಟ್ಟಿರೋ ಈ ರಥದ ವ್ಯವಸ್ಥೆ ಹೆಂಗಿರ್ತದ ಅನ್ನೋದನ್ನ ಒಂದು ವಚನದೊಳಗೆ ಬರ್ಕೊಂಡ್ ಬಂದಾರ. ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವರು ಐವರು ಮಾನಸರು, ಬಂಡಿಯ ಹೊಡೆವರು ಐವರು ಮಾನಸರು, ಕಾಲುಗಳೆರಡು ಗಾಲಿ ಕಂಡಯ್ಯ, ಅವರಿಚ್ಛೆ ಬಂಡಿ ಹೊಡೆಯದಿದ್ದರೆ ಅದರಚ್ಚು ಮುರಿದಿತ್ತು ಗುಹೇಶ್ವರ, ಅದರಚ್ಚು ಮುರಿದಿತ್ತು ಗುಹೇಶ್ವರ. ಈ ದೇಹ ಅನ್ನುವಂತಹದ್ದೇ ಒಂದು ರಥ. ಇದನ್ನು ತಗೊಂಡು ಹೋಗುವಂತಹ ಐವರು ಮಾನಸರು, ಪಂಚ ಇಂದ್ರಿಯಗಳೇ ಇದನ್ನು ತಗೊಂಡು ಹೋಗುವಂತಹ ಕುದುರೆಗಳು. ಆದ್ರ ಕುದುರೆಗಳ ಮೇಲೆ ಕುದುರೆಗಳಿಗೆ ಲಗಾಮ ಇರಬೇಕು. ಆ ಲಗಾಮ ಬುದ್ಧಿ ಕೈಯೊಳಗಿರಬೇಕು. ಬುದ್ಧಿ ಕೈಯೊಳಗಿನ ಲಗಾಮ ತಪ್ತು ಅಂದ್ರ, ಕುದುರೆಗಳಿಗೆ ಲಗಾಮ ಇರ್ಲಿಲ್ಲ ಅಂದ್ರ ರಥ ಏನಾಗತ್ತ? ಎಕಡೆ ಬೇಕಾದ ಕಡೆ ಹೋಗಿಬಿಡ್ತದ, ನಿಯಂತ್ರಣನೇ ಕಳ್ಕೊಂಡ್ಬಿಡ್ತದ. ಮತ್ತು ಒಮ್ಮೆ ಲಗಾಮ ಇರ್ಲಾರ್ದನ ಕುದುರೆ ರಥ ಕಟ್ಟಿನ ಬಿಟ್ಟು ಬಿಟ್ರೆ ಅಂದ್ರ ಏನಾಕತ್ತ? ರಥ ಎಲ್ಲಿ ಹೊಕ್ಕತ್ ಹೇಳಕ್ ಬರಂಗಿಲ್ಲ, ಎಷ್ಟೊತ್ತನ ಹೊಕ್ಕತ್ ಹೇಳಕ್ ಬರಂಗಿಲ್ಲ, ಎಲ್ಲಿ ಹೋಗಿ ಬೀಳ್ತತಿ ಹೇಳಕ್ ಬರಂಗಿಲ್ಲ. ಹಂಗ ಆಗ್ಬಾರ್ದು ಅಂದ್ರ ಕುದುರೆಗಳಿಗೆ ಲಗಾಮ್ ಇರಬೇಕು. ಆ ಲಗಾಮು ಬುದ್ಧಿ ಕೈಯೊಳಗಿರ್ಬೇಕು, ವಿವೇಕದ ಕೈಯೊಳಗಿರ್ಬೇಕು. ಹಿಂಗ ನಮ್ಮ ದೇಹವನ್ನು ನಾವು ಮಾಡ್ಕೊಂಡ್ವಿ ಅಂತಂದ್ರ ನಮ್ಮ ಇಂದ್ರಿಯಗಳನ್ನ ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡು ನಾವು ಹೆಂಗ್ ಮುನ್ನಡೆಸಬೇಕು ಅಂತ ಬಯಸ್ತೇವೋ ಹಂಗ ಇದನ್ನು ನಾವು ಸರಿಯಾದ ದಾರಿಗೆ ಕರ್ಕೊಂಡು ಹೋದ್ವಿ ಅಂದ್ರ ಈ ದೇಹ ಸರಿಯಾಗಿರ್ತದ. ಈ ದೇಹನೂ ಕೂಡ ಒಂದು ರಥ ಆಗ್ತದ. ಹಿಂಗ ಯಾವಾಗ ಈ ದೇಹ ರಥ ಆಗುತ್ತೋ, ಯಾವಾಗ ಈ ದೇಹ ಒಂದು ತೇರಾಗುತ್ತೋ, ಅವಾಗ ಈ ದೇಹ ಅನ್ನುವಂತ ತೇರ್ನೊಳಗ ಸೂಗೂರೇಶ್ವರ ನೀವು ಕರೆದೇ ಇದ್ರು ಕೂಡ ಬಂದು ಕೂಡಿರ್ತಾನ ಅನ್ನೋದರ ಪ್ರತೀಕವೇ ಇದು ಭವ್ಯ ದಿವ್ಯವಾಗಿರುವಂತಹ ಒಂದು ತೇರು ಅನ್ನುವಂತಹದ್ದನ್ನ ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ನಮ್ಮ ದೇಹವನ್ನು ಒಂದು ತೇರನ್ನಾಗಿ ನಾವು ಮಾಡ್ಕೊಂಡ್ವಿ ಅಂತಂದ್ರ ದೇವರು ಈ ತೇರ್ನೊಳಗೆ ಬಂದು ಕುಳಿತುಕೊಂಡು ಈ ದೇಹವನ್ನೇ ಒಂದು ದೇವಾಲಯವನ್ನಾಗಿ ದೇವರು ಮಾಡ್ತಾನೆ ಅನ್ನುವಂತ ಮಾತುಗಳನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ.